ನಮಸ್ಕಾರ. ಇದಕ್ಕೆ ಹಸಿ ಕಂಚಿ ಅಂತ ಹೇಳ್ತಾರೆ. ಇದು ಉಪ್ಪಿನಕಾಯಿ ದಿಢೀರ್ ಮಾಡುವಂಥದ್ದು, ವರ್ಷ ಇಡೀ ಇಡ್ಬೋದು. ಹಸಿ ಕಂಚಿನ ಮಾಡೋದು ಕಂಚಿಕಾಯಿ ಅಥವಾ ಹೇರಳೆಕಾಯಿ. ಇದು ಮಾರ್ಕೆಟಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ಭಾಳ ರುಚಿಯಾಗಿರುತ್ತೆ. ಇಷ್ಟು ತಗೊಂಡು ಎರಡು ಮುಷ್ಟಿ ಅನ್ನ ಕಲಿಸ್ಕೊಂಡು ಕೊಬ್ಬರಿ ಎಣ್ಣೆ ಮೇಲೆ ಹಾಕ್ಕೊಂಡು ಈರುಳ್ಳಿ, ಸೌತೆಕಾಯಿ, ಸಂಡಿಗೆ ಇಟ್ಕೊಂಡು ಊಟ ಮಾಡಬೇಕು. ಊಟ ಸೇರದೇ ಇದ್ದವ್ರಿಗೆ ಸಹಿತ ಊಟ ಸೇರುತ್ತೆ. ಹಾಗೆ ಜ್ವರ ಬಂದಾಗ, ನಾಲಿಗೆ ಅಗ್ರ ಆದಾಗ, ಪಿತ್ತ ಆದಾಗ ಎಲ್ಲ ಈ ಕಂಚಿಕಾಯಿ ಅಥವಾ ಹೇರಳೆಕಾಯಿನ ಉಪಯೋಗಿಸ್ಬೇಕು. ಬನ್ನಿ ಈಗ ಹಸಿ ಕಂಚಿ ಮಾಡೋ ವಿಡಿಯೋನ ನೋಡ್ತಾ ಹೋಗೋಣ. ನಾನು ಇಲ್ಲಿ ಎರಡು ಕಂಚಿಕಾಯಿ ಅಥವಾ ಹೇರಳೆಕಾಯಿ ಅಂತ ಹೇಳ್ತಾರೆ ಇಟ್ಕೊಂಡಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದ್ರ ಜೊತೆಗೆ ನಾನು ಹಸಿಮೆಣಸು ಇಟ್ಕೊಂಡಿದ್ದೀನಿ, ಹಾಗೆ ಸೂಜಿ ಮೆಣಸು ತೊಗೊಂಡಿದ್ದೀನಿ. ಸೂಜಿ ಮೆಣಸು ಇಲ್ಲ ಅಂದರೆ ಹಸಿಮೆಣಸೇ ಉಪಯೋಗಿಸಿ, ಆದರೆ ಸೂಜಿ ಮೆಣಸು ತುಂಬ ಟೇಸ್ಟು. ಹಾಗೆ ಶುಂಠಿ ತೊಗೊಂಡಿದ್ದೀನಿ, ಶುಂಠಿನೂ ಇದಕ್ಕೆ ಹಾಕಬೇಕು. ಈಗ ಇವೆಲ್ಲವನ್ನು ಹೆಚ್ಚೋಣ. ಸ್ವಲ್ಪ ಹಣ್ಣಾಗಿರೋ ಕಂಚಿಕಾಯಿನ ಚೆನ್ನಾಗಿ ನೋಡಿ, ಕಂಚಿಕಾಯಿ ಹೆಚ್ಚಬೇಕಾದ್ರೆ ನಾನು ನಾಲ್ಕು ಭಾಗ ಮಾಡಿದೆ. ಈಗ ಇದ್ರ ತಿರುಳು ಮಾತ್ರ ತೆಗಿಬೇಕು, ಮೇಲಿಂದ ಮಾತ್ರ ಸಿ ಚೂರೇ ತೆಗಿಬೇಕು. ಹಾಗೆ ಇದ್ರ ಬೀಜ ತೆಗಿಬೇಕು, ಬೀಜ ಇಡಬಾರ್ದು. ಇಷ್ಟೇ ತಿರುಳು ತೆಗೆದು ಬೀಜ ಸುಲಭ, ಸ್ವಲ್ಪ ದೊಡ್ಡ ದೊಡ್ಡಕ್ಕಿರುತ್ತೆ ಬೀಜ, ಹಾಗೆ ತೆಗೆದುಬಿಟ್ಟು ಸರಿ ಹಿಂಗೆ ಬೆರಳಲ್ಲೇ ತೆಗಿಯೋಕ್ಕೆ ಬರುತ್ತೆ. ಹಾಗೆ ನಾಲ್ಕು ಪೀಸ್ ಮಾಡ್ಕೊಂಡಾಗ ತಿರುಳು ತೆಗಿಯೋಕ್ಕೆ ಕಷ್ಟ ಆಯಿತು ಅಂದರೆ ಇನ್ನೂ ಎರಡು ಪೀಸ್ ಮಾಡಿಕೊಂಡ್ರೆ ಸರಿ. ನೋಡಿ ಹೆಂಗೆ ರಸ ಇದೆ ಅಂತ, ಇಷ್ಟು ರಸ ಇರಬೇಕು. ಈಗ ಇದಕ್ಕೆ ಹಿಂಗೆ ಅಡ್ಡ ಕಟ್ ಮಾಡಿ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಬೇಕು. ಇಷ್ಟು ಮಾಡಿ ಮತ್ತೊಂದು ಭಾಗ ಮಾಡಿ ಹೀಗೆ ನೋಡಿ, ಕಂಚಿಕಾಯಿ ಹೋಳನ್ನ ಹೀಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಹಸಿಮೆಣಸು ಮತ್ತು ಶುಂಠಿನ ಹೆಚ್ಚೋಣ. ಶುಂಠಿ ಹಾಕಿದರೆ ಚೆನ್ನಾಗಾಗುತ್ತೆ. ನಾನೊಂದು ದೊಡ್ಡ ಹಲ್ಲೆ ಶುಂಠಿ ತೊಗೊಂಡಿದ್ದೀನಿ. ಮೊದಲು ಸಿಪ್ಪೆ ತೆಗಿಯೋಣ. ಫ್ರೆಶ್ ಇರಬೇಕು ಶುಂಠಿ, ಬಾಡಿದರೆ ಉಪ್ಪಿನಕಾಯಿಗೆ ಚೆನ್ನಾಗಾಗಲ್ಲ, ಅದು ರುಚಿನೂ ಬರಲ್ಲ. ನಾವು ಶುಂಠಿನ ಮೊದಲೇ ತೊಳೆದಿಟ್ಕೊಂಡಿರಬೇಕು, ಯಾಕಂದರೆ ಉಪ್ಪಿನಕಾಯಿ ಹಾಕಬೇಕಾದ್ರೆ ಯಾವತ್ತೂ ಅಷ್ಟೇ ನೀರಿನ ಅಂಶ ಇರಬಾರ್ದು. ಈಗ ನೋಡಿ ಹಿಂಗೆ ಇದು ಮಾಡಿ ಈಗ ಶುಂಠಿನ ಸಣ್ಣ ಹೆಚ್ಚಬೇಕು, ಅಷ್ಟೇ ಸಣ್ಣ. ಶುಂಠಿ ಹೆಚ್ಚಾಯ್ತು ಈಗ. ಸೊ ನಾನು ಸೂಜಿ ಮೆಣಸನ್ನು ಏನು ಮಾಡ್ತೀನಿ ಅಂದರೆ ಜಜ್ಜಿ ಹಾಕ್ತೀನಿ ಕುಂಟಾಣಿಲಿ. ಹಸಿಮೆಣಸನ್ನು ಅಷ್ಟೇ ಹೀಗೆ ರೌಂಡ್ ರೌಂಡ್ ಹೆಚ್ಚಬೇಕು, ಸಿಗಿಬಾರ್ದು. ಈಗ ಹಸಿಮೆಣಸು ಇಷ್ಟು ಹೆಚ್ಚಿದ್ಮೇಲೆ ಇದನ್ನು ಜಾಸ್ತಿ ಇದ್ದರೆ ಸಣ್ಣ ಮಿಕ್ಸಿ ಜಾರ್ ಇರುತ್ತಲ್ಲ, ಅದಕ್ಕೆ ಹಾಕಿ ಜರ್ರನ್ಸಿರೋ ಆಗುತ್ತೆ ಪುಡಿ ಮಾಡಿದರೆ. ಈಗ ಈ ಜಜ್ಜಿದ್ದನ್ನು ತೆಗೆದು ಹಸಿಮೆಣಸಿನ ಜೊತೆ ಹಾಕೋಣ. ಬಾಣಲೆ ಇಟ್ಟಿದ್ದೀನಿ ನಾನು. ಈ ಕಂಚಿಕಾಯಿ ಅಳತೆಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಉಪ್ಪು ಹಾಕೋಣ. ಉಪ್ಪು ಹುರಿದು ಹಾಕಿದರೆ ಇದು ಸ್ವಲ್ಪ ದಿವಸ ಇರುತ್ತೆ. ಹಸಿ ಉಪ್ಪು ಹಾಕಿದರೆ ಹಾಳಾಗುತ್ತೆ ಯಾವುದೇ ಉಪ್ಪಿನಕಾಯಿ ಆದರೂ ಅಷ್ಟೇ. ಅಂದರೆ ಸ್ವಲ್ಪ ಕಟ್ಟಗೆ ಬಿಸಿ ಆಗಬೇಕು ಉಪ್ಪು.
ಗ್ಯಾಸ್ ಆಫ್ ಮಾಡೋಣ. ಈಗ ಕಂಚಿಕಾಯಿ ಹೋಳನ್ನ ನಾನೊಂದು ಬೌಲಿಗೆ ಹಾಕ್ತೀನಿ. ಈಗ ಒಂದ್ಸರಿ ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡೋಣ. ಒಂದು ಹತ್ತು ನಿಮಿಷ ಹೀಗೆ ನೆನೆಯಕ್ಕೆ ಬಿಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಚೆನ್ನಾಗಿ ಹಾಕ್ಬೇಕು, ಯಾಕಂದರೆ ಕೊಬ್ಬರಿ ಎಣ್ಣೆನೇ ಹಾಕಬೇಕು, ಅದೇ ಟೇಸ್ಟು. ಕೊಬ್ಬರಿ ಎಣ್ಣೆ ಘಮ ಘಮ ಅಂತ ಪರಿಮಳ ಬರಬೇಕು. ಇನ್ನು ಕೊಬ್ಬರಿ ಎಣ್ಣೆ ಕೆಲವ್ರಿಗೆ ಇಷ್ಟ ಇಲ್ಲ ಅಂದರೆ ನೀವು ಯಾವುದು ಉಪಯೋಗಿಸ್ತೀರೋ ಆ ಎಣ್ಣೆ ಹಾಕಿ. ಎಣ್ಣೆ ಸ್ವಲ್ಪ ಕಾಯಕ್ಕೆ ಬಿಡೋಣ. ಒಲೆ ಗಾತ್ರದಷ್ಟು ಹಿಂಗೆ ಹಾಕೋಣ. ಯಾವ ಉಪ್ಪಿನಕಾಯಿಗಾದರೂ ಅಷ್ಟು ಹಿಂಗೆ ನೀವು ಎಷ್ಟು ಚೆನ್ನಾಗಿ ಹಾಕ್ತೀರೋ ಅಷ್ಟು ಪರಿಮಳ. ಸಾಸಿವೆ ಕಾಳು ಹಾಕೋಣ. ನಾನು ಒಂದು ಸ್ಪೂನ್ ಹಾಕ್ತೀನಿ. ಒಂದು ಚಿಟಿಕೆ ಆಗಷ್ಟು ಅರಿಶಿನ ಹಾಕೋಣ ಪರಿಮಳಕ್ಕೆ. ಈಗ ಸಾಸಿವೆ ಕಾಳು ಹೊಡ್ತಿದೆಯಲ್ಲ ಹಸಿಮೆಣಸನ್ನು, ಮತ್ತು ಜಜ್ಜಿರೋ ಜೀರಿಗೆ ಮೆಣಸನ್ನು ಹಾಕೋಣ. ಅಂದರೆ ಹಸಿಮೆಣಸು ಆಗಲಿ ಸೂಜಿ ಮೆಣಸು ಅಥವಾ ಜೀರಿಗೆ ಮೆಣಸಾದರೂ ಸ್ವಲ್ಪ ಬಾಡಿದರೆ ಟೇಸ್ಟು, ಹಾಗೆ ಹೆಚ್ಚು ಉರಿನೂ ಆಗಲ್ಲ ಹೊಟ್ಟೆಗೆ ಇದನ್ನು ತಿಂದಾಗ. ಗ್ಯಾಸ್ ಆಫ್ ಮಾಡೋಣ. ಈಗ ಕಂಚಿಕಾಯಿಗೆ ನಾನು ಉಪ್ಪು ಹಾಕಿದ್ನಲ್ಲ, ಅದು ಕುಡ್ಕೊಂಡಿದೆ. ಒಗ್ಗರಣೆ ಇದಕ್ಕೆ ಹಾಕೋಣ. ಈಗ ಚೆನ್ನಾಗಿ ಹಿಂಗೆ ಒಗ್ಗರಣೆನ ಮಿಕ್ಸ್ ಮಾಡಿದರೆ ಸರಿ. ತಕ್ಷಣವೇ ಈಗ ತಿನ್ಬೋದು ಇದು. ನೀವು ಹಾಗೆ ಕೋಣೆ ಉಷ್ಣತೆಯಲ್ಲಿ ಇಟ್ಟರೆ ಒಂದು ಹದಿನೈದು ದಿವಸದವರೆಗೂ ಹಾಳಾಗಲ್ಲ. ನೀವು ಫ್ರಿಜ್ಜಲ್ಲಿ ಇಟ್ಟರಿ ಅಂದರೆ ಒಂದು ವರ್ಷದವರೆಗೂ ಬರುತ್ತೆ ಇದು. ನೋಡಿ, ಹಾಗೆ ಹೋಯ್ತು. ಇದು ಹಳತಾದಷ್ಟು ರುಚಿ ಜಾಸ್ತಿ, ಹಾಗೆ ಆರೋಗ್ಯಕ್ಕೆ ಸಹಿತ ಒಳ್ಳೆಯದು. ನೋಡಿದ್ರಲ್ಲ ರುಚಿ ರುಚಿಯಾದ ಹಸಿ ಕಂಚಿ ಮಾಡೋದು ಹೇಗೆ ಅಂತ ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.